Audio Jungle.
ವಾಗಲಿ ನಮಗೆ ಬೇಡ.
ಬೇಡ.
ದೇಶದ ಸಂಸ್ಕಾರ ಸಂಹಿತೆಯನ್ನು ಉಳಿಸುವ ದೇವಾಲಯ ವಿದ್ಯಾಲಯವೇ ಈ ನೆಲಕ್ಕೆ ಬೇಕಾದದ್ದು ತರುಣೀಮಣಿ.
ಹ್ಮ್ ಹಾ
ಅಂತಹ ಪವಿತ್ರವಾದ ನೆಲದಲ್ಲಿ ನಾ ಹುಟ್ಟಿದವ, ಪವಿತ್ರವಾದ ಸಂಸ್ಕಾರವನ್ನು ಪಡೆದವ.
ಹ್ಮ್ ಹಾ
ಈ ನೆಲಕ್ಕೆ ತಾಯಿ ಅಂತ ನಾವು ಕರೆಯುತ್ತೇವೆ.
ಹ್ಮ್
ತಾಯಿ ಅಂತ ಕರೆಯುವ ನೆಲ ಇದ್ರೆ ಅದು ಇದು ಬಿಟ್ರೆ ಇನ್ನೊಂದಿಲ್ಲ.
ಇಲ್ಲ.
ಆದ್ದರಿಂದ ಇತ್ ಮಾತೃ ಗರ್ಭ ನಮಗೆ ದೇಶ ಪ್ರೇಮವನ್ನು ಕಲಿಸಿದೆ ಬಿಟ್ರೆ ದೇಶದ್ರೋಹವನ್ನು ಕಲಿಸಲಿಲ್ಲ.
ಹ್ಮ್ ಹ್ಮ್ ಈ ತಾಯಿಯ ಸಿಂಧೂರವನ್ನು ಅಳಿಸ್ಲಿಕ್ಕೆ ಬಂದ್ರೆ ಏನು ಮಾಡುದು ಮತ್ತೆ?
ಆ ತಾಯಿಯ ಸಿಂಧೂರವನ್ನು ಒರೆಸುತ್ತೇನೆ ಅಂತ ಬಂದ್ರೆ, ಈ ನೆಲದ ಒಬ್ಬಳು ಹೆಣ್ಣಿನ ಸಿಂಧೂರ ಒರೆಸಿದ್ರೆ ವೈರಿಗಳ ಸಾವಿರ ಸಾವಿರ ಮಡದಿಯರ ಸಿಂಧೂರ ಅಳಿಸುವುದಕ್ಕೆ ಬದ್ಧರಾಗಿ ನಿಂತವರು ನಾವೆಲ್ಲ.
ಹ್ಮ್ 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 ಹಾ ಹ್ಮ್
ಆದ್ದರಿಂದ ಒಬ್ಬ ಸುಹಾಸ ಬೀರುವವ ಹೋಗಿರಬಹುದು, ಆದರೆ ಪ್ರತಿಯೊಬ್ಬರ ಅಂತರಂಗದಲ್ಲಿ ಮಂದಹಾಸ ಬೀರಿಸುವ ಸಾವಿರ ಸಾವಿರ ಸುಹಾಸರು ಮತ್ತೆ ಹುಟ್ಟಿ ಬರುವ ನೆಲವಿದು ಕನ್ನೆ.
ಹ್ಮ್ ಹ್ಮ್
ಅಂತಹ ಪವಿತ್ರವಾದಂತಹ ನೆಲದಲ್ಲಿ ಜನ್ಮವೆತ್ತು ಬಂದವರು ನಾವು.
ಹ ಹ್ಮ್
ಆ ನಿಟ್ಟಿನಿಂದ ಹೇಳ್ತಾ ಇದ್ದೇನೆ, ಮಂದಹಾಸ ಬೀರುವ, ಆನಂದವನ್ನು ಒದಗಿಸುವ ಕನ್ಯಾಮಣಿಯಾದ ನೀ ಯಾರು?
ಹ್ಮ್ ಹ ಹ್ಮ್ ಹ್ಮ್
ಇಲ್ಲಿ ಏನು ನಿನಗೆ ಕಾಯಕ?
ಹ
ಅಪ್ಪ ಅಮ್ಮ ಊರು ಉದ್ದೇಶ ವಿಸ್ತರಿಸುವೆಯಾ?
ಹ್ಮ್ ಹ ಅಯ್ಯ.